ವಡಗೇರಿ ತಾಲೂಕು ಆಗಿ ಏಳು ವರ್ಷ ಗಳಿಸಿದ್ರು ಕೂಡ ಪ್ರಮುಖ ರಸ್ತೆಗಳಲ್ಲಿ ಅಕ್ರಮ ಡಬ್ಬಿಗಳದೇ ದರ್ಬಾರ್. ಈ ಡಬ್ಬಿಗಳು ಅಕ್ರಮ ಏನದ ಪಂಚಾಯತಿ ಸ್ಥಳ ಮತ್ತು ಪಿ ಡಬ್ಲ್ಯೂ ಡಿ ರಸ್ತೆ ಮೇಲೆ ಅಕ್ರಮ ಮಾಡಿರ್ತಕ್ಕಂಥ ಈ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರನ್ನ ಕೇಳದೆ ಕ್ರಮ ಕೈಗೊಳ್ಳದೆ ದಿವ್ಯ ನಿರ್ಲಕ್ಷ್ಯ ವಹಿಸಿದ್ದು ನಾಚಿಗೇಡಿನ ಸಂಗತಿ. ಇದು ಇವತ್ತ P W D A W Sugareddy E double E P W D Abhimanyu sir phone ಮಾಡಿ ಮಾತಾಡಿದ್ರೆ ಉಡಾಪೆ ಉತ್ತರ ಕೊಡ್ತಾರೆ. ನಿಮ್ಮ ಕೆಲಸ ಏನದ? ಕಚೇರಿ ಕೂತ್ಕೇಸಿ ಕಾಲಾರಣ ಮಾಡೋದನ್ನ ಬಿಡ್ರಿ, ಎ ಸಿ ರೂಮಿನ ಕೂತು ಸ್ಥಳಕ್ಕೆ ಹೋಗ್ರಿ. ನಿಮ್ಮ ನಿಮ್ಮ ಜಾಗ ನೀವು ನಿಮ್ಮ ಜಾ ನಿಮ್ಮ ನಿಮ್ಮ ಜಾಗ ನೀವು ರಕ್ಷಣೆ ಮಾಡ್ಕೋಬೇಕು. ಮತ್ತು ನಿಮ್ಮ ಸ್ವಂತ ಜಾಗ ಇದ್ರೆ ಹಿಂಗೆ ಮಾಡ್ತೀರಿ. ತಕ್ಷಣ ಅದು ಕ್ರಮ ಕೈಗೊಳ್ಳಿಲ್ಲ ಅಂದರೆ ಡಿಸೆಂಬರ್ ಆರು ಒಳಗೆ ನೀವು ಕ್ರಮ ಕೈಗೊಳ್ಳದಿದ್ರೆ ಈ ಈ ಅಧಿಕಾರಿಗಳ ದಿವ್ಯ ದಿವ್ಯ ನಿರ್ಲಕ್ಷ್ಯ ಖಂಡಿಸಿ ಅಲ್ಲಿ ವಡಗೇರಿ ಗ್ರಾಮದ ಪ್ರಮುಖ ಸರ್ಕಲ್ ಅಗಸಿಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ಬೃಹತ್ ಪ್ರತಿಭಟನೆ ಮಾಡಿದ್ರೆ ಇವ್ರದೆಲ್ಲ ಬಣ್ಣ ಬಯಲಿ ಬೀಳುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಕಾಲ ಎತ್ಬಿಡಲೆ.